Audio Jungle. Audio Jungle.
ಲಾಟರಿ ಮೂಲಕ ಒಲಿದ ಅಧ್ಯಕ್ಷ ಪಟ್ಟ. ತುರುವೇಕೆರೆ ತಾಲೂಕಿನ ಸೋರವನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ಇಬ್ಬರು ಸಮಬಲಗೊಂಡ ಹಿನ್ನೆಲೆಯಲ್ಲಿ ಲಾಟರಿ ಮೂಲಕ ನೂತನ ಅಧ್ಯಕ್ಷರಾದ ಜಡೆಯ ಗ್ರಾಮದ ಜಯಲಕ್ಷ್ಮಮ್ಮ, ಈ ಹಿಂದಿನ ಅಧ್ಯಕ್ಷರಾದ ಇಂದಿರಾ ಕೃಷ್ಣಸ್ವಾಮಿಯವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಜಯಲಕ್ಷ್ಮಮ್ಮ ಮತ್ತು ಗೀತಾ ಅರುಣ್ ನಡುವೆ ಸ್ಪರ್ಧೆ ಏರ್ಪಟ್ಟು ಹದಿನಾರು ಸದಸ್ಯರಲ್ಲಿ ಇಬ್ಬರಿಗೂ ತಲಾ ಎಂಟು ಜನ ಸದಸ್ಯರ ಬೆಂಬಲ ದೊರೆತು ಸಮನಾದ ಮತಗಳನ್ನು ಪಡೆದರು. ಕೊನೆಗೆ ಲಾಟರಿ ಮೂಲಕ ಆಯ್ಕೆ ಪ್ರಕ್ರಿಯೆ ನಡೆದು ಜಯಲಕ್ಷ್ಮಮ್ಮ ಅವರ ಪಾಲಿಗೆ ಅದೃಷ್ಟ ಒಲಿದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ತಹಶೀಲ್ದಾರ್ ಎಂಎನ್ ಅಹಮದ್ ಅವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಂಜುನಾಥ್, ಮಹಾಲಿಂಗಯ್ಯ, ಗೋವಿಂದಯ್ಯ, ಕೃಷ್ಣಸ್ವಾಮಿ, ನೂರ ಆಯೇಷಾ, ಖಾಲಿದ್, ಸಿದ್ಧಗಂಗಮ್ಮ, ಎಂಎಸ್ ಮಂಜುನಾಥ, ಪಿಡಿಒ ಹನುಮಂತರಾಜ್, ಶಿವಾಜಿ, ಸೋಮಶೇಖರ್, ಮಾಜಿ ಸದಸ್ಯರು ಬಸವರಾಜ ಹೊಣಕೆರೆ ಸೇರಿದಂತೆ ಇತರರು ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣಾ ಸಂದರ್ಭ ಇವತ್ತು ನಾವು ಬೆಳಗ್ಗಿಂದಲೇ ಒಂದು ಚುನಾವಣಾ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಾಯಿತು. ಅದರಲ್ಲಿ ಇಬ್ಬರು ನಾಮಪತ್ರಗಳನ್ನು ಸಲ್ಲಿಸಿದರು, ಶ್ರೀಮತಿ ಗೀತಾ ಎಚ್ ಎಸ್ ಹಾಗೂ ಶ್ರೀಮತಿ ಜಯಲಕ್ಷ್ಮಮ್ಮ. ಇಬ್ಬರು ಸ್ಪರ್ಧಾ ಕಣದಲ್ಲಿದ್ದರಿಂದ ನಾವು ಚುನಾವಣೆಯನ್ನು ಘೋಷ ಘೋಷಣೆ ಮಾಡಲಾಯಿತು. ಎರಡು ಜನಗಳು ಆ, ಚುನಾವಣೆ ಸ್ಪರ್ಧೆ ಮಾಡಿದ್ರು. ಹಾಗಾಗಿ ಒಂದು ಮತದಾನ ಕಾರ್ಯ ಕಾರ್ಯ ಕೂಡ ನಡೆಯಿತು. ಇಬ್ಬರಿಗೂ ಆನಂತರ ಮತದಾನ ನಂತರ ಇಬ್ಬರಿಗೂ ಸಮಾನವಾದ ಮತಗಳು ಬಂತು. ಇಬ್ಬರಿಗೂ ತಲಾ ಎಂಟು ಮತದಾರ ಮತಗಳು ಚಲಾವಣೆ ಆಯಿತು. ಅನಂತರ ಆ, ಇಬ್ಬರಿಗೂ ಸಮಾನವಾದ ಮತಗಳು ಬಂದ ಹಿನ್ನೆಲೆಯಲ್ಲಿ ಲಾಟರಿ ಮೂಲಕ ಆ, ಶ್ರೀಮತಿ ಜಯಲಕ್ಷ್ಮ ಅವರು ಜಯಲಕ್ಷ್ಮಮ್ಮ ಅವರು ಆಯ್ಕೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹ್ಞೂ
ಆಯ್ತು.
ಮುಂದಿನ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ವಿಶ್ವಾಸದ ಮೂಲಕ ಒಳ್ಳೆಯ ಕಾರ್ಯಗಳನ್ನು
ಏನೇನು ಮಾಡಬೇಕು ನಿಮ್ಮ ಅಧಿಕಾರಾವಧಿಯಲ್ಲಿ ಅಂದ್ಕೊಂಡಿದ್ದೀರಾ?
ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು.
ಯಾವ್ದ್ಯಾವ್ದು ಬಗ್ಗೆ?
ರಸ್ತೆ, ವಸತಿ, ಸೌಕರ್ಯ.
ಮೂಲ ಸೌಕರ್ಯಗಳ ಬಗ್ಗೆ. ಸರಿ ಬಿಡು.
ಹಾಗೆ ಈ ಕಡೆ ನೋಡಿ, ಆಮೇಲೆ ಮೆಂಬರ್ಗಳು ಮಾತ್ರ ನಿಲ್ತಾರೆ. ಹಾಕಿ ಹಾಕ್ಬಿಡಿ, ಹಾಕಿ.